ಸರಿ, ನಾನು ಖಂಡಿತವಾಗಿ ನೋಡಿಕೊಂಡು ಬರುತ್ತೇನೆ. ಅಪ್ಪಣೆಯನ್ನು ದಯಪಾಲಿಸಿ.
ಅಮ್ಮ, ಸ್ವಲ್ಪ ಹೊತ್ತು ಈ ವೃಕ್ಷದ ಬಳಿಯಲ್ಲಿ ಕೂತು ವಿಶ್ರಾಂತಿಯನ್ನು ಪಡೆಯಲು ನೀನು ಹೋಗಿ ಬಾರಮ್ಮ.
ಹಾಗೆ ಹಾಗೆ. ಈ ಕಂದೂಕದಲ್ಲಿ ಬಿದ್ದು ಹೊರಳಾಡುತ್ತಿರೋ ಪುಣ್ಯಾತ್ಮನಾರಾಗಿರಬಹುದು. ಅಯ್ಯೋ ಪುಣ್ಯಾತ್ಮನೇ, ತಾವು ಯಾರು? ಇದೇನು ಕಂದೂಕದಲ್ಲಿ ಬಿದ್ದು ಹೊರಳಾಡುತ್ತಿರುವ ಕಾರಣವೇನು ತಿಳಿಸುರಾಗಿ.
ಅಮ್ಮ, ನಾನು ಯಾರಾದರೂ ಆಗಲಿ ತಾಯಿ, ಮೊದಲು ನನ್ನನ್ನು ಈ ಕಂದೂಕದಿಂದ ಮೇಲೆತ್ತಿ ಕುಳ್ಳಿಸಿರು ತಾಯಿ.
ಹಾಗೆ ಹಾಗೆ.
ಅಮ್ಮ,
ನಿಮ್ಮನ್ನು ಕಂದೂಕದಲ್ಲಿ ಕೂರಿಸಿದ್ದಾಯಿತು. ಈಗಲಾದರೂ ನಿಜ ಸಂಗತಿಯನ್ನು ತಿಳಿಸಿ.
ಅಮ್ಮ, ನನ್ನ ಮಾತು ಹಾಗಿರಲಿ, ನೀನು ಯಾರು? ಅದು ಅಲ್ಲದೆ ಈ ಕಾಡಿನಲ್ಲಿ ಉರುಳಿ ಸಂಚರಿಸಲು ಕಾರಣವೇನು ತಾಯಿ?
ಪುಣ್ಯಾತ್ಮರೇ, ನಮ್ಮದಾದರೂ ಉಜ್ಜಯಿನಿ ಪಟ್ಟಣ.
ಅಮ್ಮ,
ಉಜ್ಜಯಿನಿ ಪಟ್ಟಣದ ನೀಲಶೆಟ್ಟರ ಮಗಳು. ಇದೇ ತಾಮಲಿಂಗ ನಗರದಲ್ಲಿ ತೇಲಿ ರಾಮಣ್ಣನವರ ಮಗನಿಗೆ ನನ್ನನ್ನು ಕೊಟ್ಟು ಲಗ್ನ ಮಾಡಿ.